ಭಗವದ್ಗೀತೆ ಅಧ್ಯಾಯ 4, ಜ್ಞಾನಕರ್ಮಸಂನ್ಯಾಸಯೋಗ, ಶ್ಲೋಕ 42. ತಸ್ಮಾದಜ್ಞಾನ ಸಂಭೂತಂ ಹೃತ್ಸ್ಥಂ ಜ್ಞಾನಾಸಿನಾತ್ಮನಃ ಚಿತ್ವೈನಂ ಸಂಶಯಯೋಗಂ ಆತಿಷ್ಠೋತ್ತಿಷ್ಠ ಭಾರತ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ತಸ್ಮಾತ್ ಆದ ಕಾರಣ, ಭಾರತ ಹೇ ಭರತವಂಶೀಯನಾದ ಅರ್ಜುನನೇ, ಹೃತ್ಸ್ಥಂ ಹೃದಯದಲ್ಲಿ ಸ್ಥಿತವಾದ, ಏನಂ ಈ ಅಜ್ಞಾನ ಸಂಭೂತಂ ಅಜ್ಞಾನದಿಂದ ಉತ್ಪನ್ನವಾದ, ಆತ್ಮನಃ ನಿನ್ನ, ಸಂಶಯಂ ಸಂಶಯವನ್ನು, ಜ್ಞಾನಾಸೀನ ವಿವೇಕ ಜ್ಞಾನರೂಪಿ ಖಡ್ಗದ ಮೂಲಕ, ಚಿತ್ವ ಛೇದಿಸಿ, ಯೋಗಂ ಸಮತ್ವರೂಪಿ ಕರ್ಮಯೋಗದಲ್ಲಿ, ಆತಿಷ್ಠ ಸ್ಥಿತನಾಗಿ ಬಿಡು, ಉತ್ತಿಷ್ಠ ಯುದ್ಧಕ್ಕೆ ಎದ್ದು ನಿಲ್ಲು. ಈ ಶ್ಲೋಕದ ಅರ್ಥ ಹೀಗಿದೆ. ಆದ ಕಾರಣ ಹೇ ಭರತವಂಶೀಯನಾದ ಅರ್ಜುನನೇ, ನೀನು ಹೃದಯದಲ್ಲಿ ಸ್ಥಿತವಾದ ಈ ಅಜ್ಞಾನದಿಂದ ಉತ್ಪನ್ನವಾದ ನಿನ್ನ ಸಂಶಯವನ್ನು ವಿವೇಕ ಜ್ಞಾನರೂಪಿ ಖಡ್ಗದ ಮೂಲಕ ಛೇದಿಸಿ ಸಮತ್ವರೂಪಿ ಕರ್ಮಯೋಗದಲ್ಲಿ ಸ್ಥಿತನಾಗಿ ಬಿಡು ಮತ್ತು ಯುದ್ಧಕ್ಕೆ ಎದ್ದು ನಿಲ್ಲು. ಈ ಶ್ಲೋಕದ ವಿವರಣೆ ಹೀಗಿದೆ. ಈ ಮುಕ್ತಾಯದ ಶ್ಲೋಕದಲ್ಲಿ ಭಗವಂತನು ಪ್ರೀತಿಯಿಂದ ಕೊಡುವ ಉಪದೇಶವಿದು. ಪಾಂಡವ ಕುವರನಿಗೆ ಭಗವಂತನು ಪಿತೃಸ್ಥಾನದಲ್ಲಿ ನಿಂತು ವಾತ್ಸಲ್ಯದಿಂದ ಮಾತನಾಡುವಂತೆ ತೋರುತ್ತದೆ. ಹಿಮಾಲಯದ ತಪ್ಪಲಿನ ಶಾಂತವಾದ ನಿಶ್ಶಬ್ದ ವಾತಾವರಣದಲ್ಲಿ ಹಿಂದೂ ಋಷಿಗಳು ಬೋಧಿಸುವ ಜ್ಞಾನಯೋಗವನ್ನು ಈಗ ಯುದ್ಧ ಕ್ಷೇತ್ರದಲ್ಲಿ ಕೃಷ್ಣನು ತನ್ನ ಸ್ನೇಹಿತನಿಗೆ ತಿಳಿಸುತ್ತಿದ್ದಾನೆ. ಜ್ಞಾನವೆಂಬ ಕತ್ತಿಯಿಂದ ಅಜ್ಞಾನದ ಬಂಧನಗಳನ್ನು ಕಡಿದು ಹಾಕಲು ಮತ್ತು ಹೃದಯದಲ್ಲಿ ಅಡಗಿರುವ ಆತ್ಮನ ವಿಷಯಕವಾದ ಸಂಶಯವನ್ನು ಕೇಳಲು ಅರ್ಜುನನಿಗೆ ಉತ್ತೇಜನ ಕೊಡುತ್ತಿದ್ದಾನೆ. ಅಜ್ಞಾನದಿಂದ ಹುಟ್ಟುವ ಸಂಶಯಗಳು ಹೃದಯದಿಂದ ಕೆಲಸ ಮಾಡುತ್ತವೆ ಎಂದು ಇಲ್ಲಿ ವಿವರಿಸಿದೆ. ಆಧುನಿಕ ವ್ಯಕ್ತಿಗೆ ಇದು ಅಚ್ಚರಿಯುಂಟು ಮಾಡಬಹುದು. ಅನುಮಾನಗಳು ಬುದ್ಧಿಯಿಂದ ಬರಬೇಕಲ್ಲವೇ, ಹೃದಯದಿಂದಲ್ಲ ಎಂದು. ಬುದ್ಧಿಯು ಹೃದಯದಲ್ಲಿದೆ ಎಂಬುದು ವೇದಾಂತದಲ್ಲಿ ಹೇಳುವ ಸಾಂಪ್ರದಾಯಿಕ ನಂಬಿಕೆ. ಹೃದಯ ಎಂದೊಡನೆ ಎದೆಯೊಳಗಿರುವ ರಕ್ತವನ್ನು ಪ್ರವಹಿಸಲು ಅನುಕೂಲ ಮಾಡಿಕೊಡುವ ಅಂಗವಲ್ಲ. ಹೃದಯ ಎಂಬ ಶಬ್ದವನ್ನು ಬಳಸಿದಾಗ ಅದು ಶಾರೀರಿಕ ದೃಷ್ಟಿಯಿಂದಲ್ಲ. ಹೃದಯ ಅಂದರೆ ಪ್ರೇಮ ಮತ್ತು ಅನುಕಂಪ ಮುಂತಾದ ಎಲ್ಲ ಭಾವನೆಗಳ ಮೂಲ ಎಂದು ತಿಳಿಯಬೇಕು. ಆದ್ದರಿಂದ ಹೃದಯದಲ್ಲಿ ಹೆಪ್ಪುಗಟ್ಟಿರುವ ಅನುಮಾನಗಳು ಎಂದು ಉಪನಿಷತ್ತುಗಳು ಹೇಳುವಾಗ ಬೌದ್ಧಿಕ ಸಂಶಯಗಳು ಎಂದು ಅರ್ಥ.
ಆತ್ಮನ ಅನುಭವವಾದ ಮೇಲೆ ಈ ಅನುಮಾನಗಳು ಸಂಪೂರ್ಣವಾಗಿ ನಾಶವಾಗುತ್ತವೆ. ಇದನ್ನು ಯೋಗದಿಂದ ಮಾತ್ರ ಸಾಧಿಸಬಹುದು. ಇಲ್ಲಿ ಯೋಗ ಎಂದರೆ ರಹಸ್ಯವಾದ ಹಿಮಾಲಯದ ಗುಹೆಯಲ್ಲಿ ಅಭ್ಯಾಸ ಮಾಡುವ ರಹಸ್ಯವಾದ ವಿದ್ಯೆಯಲ್ಲ. ಇಲ್ಲಿ ಯೋಗ ಎಂಬ ಶಬ್ದಕ್ಕೆ ಕೃಷ್ಣನು ಹೇಳಿರುವ 12 ರೀತಿಯ ಯಜ್ಞಗಳು ಎಂದರ್ಥ. ಈ 12ರಲ್ಲಿ ಯಾವುದಾದರೊಂದರಲ್ಲಿ ಆಶ್ರಯ ಪಡೆಯಬೇಕು. ಈ ಅಧ್ಯಾಯದ ಕೊನೆಯಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಎದ್ದೇಳು ಭಾರತ ಎಂದು ಸ್ಫೂರ್ತಿಯುಕ್ತ ಕರೆ ನೀಡುತ್ತಾನೆ. ಇದು ಎಲ್ಲ ಸಾಧಕರಿಗೂ, ಅದರಲ್ಲೂ ನಮ್ಮ ದೇಶದ ಎಲ್ಲರಿಗೂ ಕೊಟ್ಟಿರುವ ಕರೆ. ಯಜ್ಞಭಾವದಿಂದ ನೀವು ಕರ್ಮ ಮಾಡಿ, ಅದರಿಂದಾಗಿ ಹೆಚ್ಚು ಹೆಚ್ಚು ಆಂತರಿಕ ಶುದ್ಧತೆಯನ್ನು ಪಡೆಯುವಿರಿ. ಆ ಮೂಲಕ ಆತ್ಮತತ್ವವನ್ನು ತಿಳಿಯುವವರಾಗಿ ಪರಮಶಾಂತಿಯನ್ನು ಪಡೆಯುವಿರಿ.